ತಾತ್ಪರ್ಯ ಏನಂದರೆ, ಒಬ್ಬ ಸಾಮಾನ್ಯರಲ್ಲಿ ಸಾಮಾನ್ಯನಾದಂಥವನು ರಾಜಕೀಯದಲ್ಲಿ ಬೆಳಿಬಹುದು ಅನ್ನೋ ಒಂದು ಏನೋ ಮನೋಭಾವನೆ ಬಂದಿತ್ತು ನಿಮ್ಮಂಥವ್ರನ್ನ ನೋಡಿ.
ಸ್ಟಾರ್ಟ್ ಆತಾ? ಹಾಯ್, ಹಲೋ, ನಮಸ್ತೆ. Democratic ಯೂಟ್ಯೂಬ್ Prajaakeeya ಚಾನಲ್ಗೆ ಸ್ವಾಗತ.
ಬಟ್ ಇತ್ತೀಚೆಗೆ ಅದ ಅದಿಲ್ಲ, ದುಡ್ಡಿದೆಯಾ, ನೀನು ಯಾರ ಮಗ, ಅದೇ ಜಾಸ್ತಿ ಮ್ಯಾಟ್ರ್ ಆಗ್ತಿದೆ ಅಂತ, ಇನ್ಕ್ಲೂಡಿಂಗ್ ನಿಮ್ಮ ಕ್ಷೇತ್ರದಲ್ಲೂ.
ಇಂದು ದಾವಣಗೆರೆ ಲೋಕಸಭಾ ಕ್ಷೇತ್ರದ ಆ, ಅಭ್ಯರ್ಥಿ ಆಕಾಂಕ್ಷಿ ಆಗಿರುವ ಈಶ್ವರ ಅವರನ್ನು ಭೇಟಿ ಮಾಡೋಣ ಬನ್ನಿ, ಮಾತಾಡ್ಸೋಣ.
ಈಗ
ನಮಸ್ತೆ ಸರ್,
ನಮಸ್ತೆ.
ಜನರ ತಿಳುವಳಿಕೆಗೆ
ಹೇಗಿದ್ದೀರಾ?
ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ,
ಮೀರಿದಂಥ ಸತ್ಯಗಳು ಯಾವುದೂ ಇಲ್ಲ.
ಮತ್ತೆ ಹೇಗೆ ನಡೀತಿದೆ ನಿಮ್ಮ ಪ್ರಜಾಕೀಯ ಎಲ್ಲ?
ಹಾಗಾಗಿ ನಾನು ಜನರ ವಿವೇಚನೆಗೆ ಬಿಟ್ಕೊಡ್ತೀನಿ.
ತುಂಬ ಚೆನ್ನಾಗಿ ನಡೀತಾ ಇದೆ.
ತುಂಬ ಖುಷಿ ಆಯಿತು.
ಆದರೆ ಪರಿಸ್ಥಿತಿ ಈ ಥರದ ಪರಿಸ್ಥಿತಿ ಬದಲಾಗಬೇಕು ಅಂತಂದರೆ ಜನ ಬದಲಾಗಬೇಕು.
ನೀವು ಕೂಡ ಆಕಾಂಕ್ಷಿ ಅಭ್ಯರ್ಥಿ ಅಂತ ಗೊತ್ತಾಯಿತು. ಹಾಗಾಗಿ ನಿಮ್ಮನ್ನು ಮಾತಾಡ್ಸೋಣ ಅಂತ ಬಂದ್ವಿ.
ನಾನು ಅದಕ್ಕೆ ಹೇಳಿದೆ, Vigilant and informed society ಇರಬೇಕು ಅಂತ.
sir, ನೀವು
ಈಗ ಪ್ರತಾಪ್ ಸಿಂಹ, ಪ್ರತಾಪ್ ಸಿಂಹನ ಅಪ್ಪ ಯಾವುದೋ ಒಂದು ರಾಜಕಾರಣಿ ಆಗಿದ್ದ ಅಂತ ತಿಳ್ಕೊಂಬಿಡಿ.
ಇಂಥ ವಿಷಯಕ್ಕೆಲ್ಲ ತುಂಬ ಅಬ್ಸರ್ವ್ ಮಾಡಿದ್ರಿ ನೀವು. ಮೊದಲು ಹೆಜ್ಜೆ ನಿಮ್ಮದಾಗಿತ್ತು, ಕಾರಣ ಏನು?
ನನಗೆ ನೀವು ಓಟ್ ಹಾಕಬೇಕಾದ್ರೆ ನೀವು ಯೋಚನೆ ಏನು ಮಾಡಬೇಕು, ಕೊನೆಗೆ ನನ್ನನ್ನೇ ನೀವು ಗೆಲ್ಲಿಸ್ಬಿಡ್ತೀರಿ ಅಂತ ತಿಳ್ಕೊಳ್ಳಿ.
ಇಲ್ಲ, ಮೊದಲನೇ ಹೆಜ್ಜೆ ಇಟ್ಟಕ್ಕೆ ತುಂಬ ಜನದ ಆಸೆ ಇರುತ್ತೆ.
ಒಬ್ಬ ರಾಜಕಾರಣಿ ಮಗನನ್ನೇ ನೀವು ಗೆಲ್ಲಿಸ್ತೀರಿ ಅಂತಂದರೆ ತಪ್ಪು ನಿಮ್ದ ರಾಜಕಾರಣಿದ?
ಆಮೇಲೆ ಅವ್ರವ್ರ ಆರ್ಥಿಕವಾಗಿ ಏನೇನು ಸಮಸ್ಯೆ ಇರುತ್ತೆ ಅಂತ ನಾವು ಅದನ್ನೆಲ್ಲ ಹೇಳಕ್ಕೆ ಬರಲ್ಲ.
ನೀವು ಸರಿಯಾಗಿ ಫಸ್ಟು. ಈಗ ಎಷ್ಟು ಜನ ಮಕ್ಕಳನ್ನ ಅವ್ರನ್ನ ಇವ್ರನ್ನ ಎಲ್ಲರೂ ಅವ್ರು ಬಳಸ್ತಾರೆ, ಅವ್ರ ಮಕ್ಕಳಿಗೆ ಎಂ ಪಿ ಟಿಕೆಟ್ ಕೊಟ್ಟಿದ್ದಾರೆ ಎಲ್ಲ ಹೇಳ್ತಿದ್ದೀರಲ್ವಾ?
ಬಟ್ ನನಗೇನೋ ಒಂದು ಆಸೆ, ನಾನು ಏನೋ ಒಂದು ಮಾಡಬೇಕಲ್ಲ, ಈಗ ಸಮಾಜದಿಂದ ನಾವು ಇಷ್ಟೊಂದು ತಗೊಂಡ್ಬಿಟ್ಟಿದ್ದೀವಿ, ಬಟ್ ಏನೋ ಒಂದು ಮಾಡಬೇಕು ಅನ್ನೋ ಆಸೆ ಐತಿ, ಅದಕ್ಕೋಸ್ಕರ ನಾನು ಬಂದಿದ್ದೀನಿ.
ಯಾವುದು ಹಿನ್ನೆಲೆ ಇಲ್ಲದೆ ಇದ್ದವ್ರನ್ನ ನೀವು ಗೆಲ್ಲಿಸ್ಬಿಡಿ.
ನಾನು ಫಸ್ಟ್ ಬಂದಿದ್ದೀನಿ ಅಂತಂದು ಮತ್ತೆ ಬೇರೆ ಯಾರೂ ಬರಲೇಬಾರ್ದು ಅಂತ ಏನಿಲ್ಲ.
ಅವಾಗ ಮಕ್ಳಿಗೆ ಟಿಕೆಟ್ ಕೊಡೋಕೆ ಹೆದರು ಬಿಡ್ತಾರೆ ಎಲ್ಲರೂ. ನೀವು ಮತ್ತು ಅವರಿಗೆ ಹೋಗಿ ಓಟ್ ಹಾಕ್ತೀರಿ, ಅವ್ರು ನಮ್ಮ ಜಾತಿಯವರ, ನೀ ಅವ್ ಗೌಡನ, ಲಿಂಗಾಯತ್ನ, ಬ್ರಾಹ್ಮಣನ, ಎಸ್ ಸಿನೋ, ಎಸ್ ಟಿನೋ, ಮುಸ್ಲಿಮೋ ಅಂತೇಳಿ ಹೇಳ್ಬಿಟ್ಟು ನಿಮ್ಮೆಲ್ಲರಿಗೂ ಕೂಡ ಎಷ್ಟು ನಿಮಗೆ ಎಷ್ಟು ಜನಕ್ಕೆ ನೀವೆಲ್ಲ ಡಿಗ್ರಿ, ಮಾಸ್ಟರ್ ಡಿಗ್ರಿ ತೊಗೊಂಡಿದ್ದೀರಿ, ನಿಮ್ಮ ಜಾತಿ ಮೀರಿ ಏನಾದರೂ ಯಾವ ಥರ ಯೋಚನೆ ಮಾಡಿದ್ದೀರೇನ್ರಿ?
ಈಗ ನಿಮಗೆಲ್ಲ ಗೊತ್ತಿರೋ ಹಾಗೆ ಪ್ರಜಾಕೀಯದಲ್ಲಿ ಒಂದು ಒಂದು ಪ್ರೊಸೆಸರ್ ಐತಿ, ಎಷ್ಟು ಜನ ಬೇಕಾದರೂ ಬರ್ಬೋದು. ಅವರು ಪ್ರಜಾಕೀಯ ವಿಚಾರನ ಎಷ್ಟು ತಿಳ್ಕೊಂಡಿದ್ದಾರೆ. ಆಮೇಲೆ ನಮ್ಮದೇ ಆದ ಒಂದು ಶಿಫಾರಸು ಪತ್ರ ಇದೆ, ಅದರ ಸಿಗ್ನೇಚರ್ ಆಗಲಿ, ವಿಡಿಯೋ ಮಾಡ್ತಾರೆ.
ನಮ್ಮವನು ನಮ್ಮವನು ಅಂತೀರಿ ಎಲ್ಲರನ್ನು.